ಧಾರವಾಡ ಬೆಂಗಳೂರು ವಂದೇ ಭಾರತ್ ಎಕ್ಸ್‌ಪ್ರೆಸ್‌ನಲ್ಲಿ ತಾಂತ್ರಿಕ ದೋಷ ಕಂಡುಬಂದಿದೆ. ಹೀಗಾಗಿ Davanagere ಯಲ್ಲಿ ವಂದೇ ಭಾರತ್ ರೈಲು ಸ್ಟಾಪ್ ಮಾಡಲಾಗಿದ್ದು, ಸಿಬ್ಬಂದಿಗಳ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತ ತಪ್ಪಿದೆ. ಪ್ರಯಾಣಿಕರಿಗೆ ಬೇರೆ ರೈಲುಗಳಲ್ಲಿ ಬೆಂಗಳೂರಿಗೆ ತೆರಳಲು ವ್ಯವಸ್ಥೆ ಮಾಡಲಾಗಿದೆ. ಶತಾಬ್ದಿ ಎಕ್ಸ್‌ಪ್ರೆಸ್‌ನಲ್ಲಿ ಪ್ರಯಾಣಿಕರು ಬೆಂಗಳೂರಿಗೆ ತೆರಳಿದ್ದಾರೆ. ಮಹಾರಾಷ್ಟ್ರ ಹಾಗೂ ಬೆಳಗಾವಿ ಭಾಗದಲ್ಲಿ ನಿರಂತರ ಮಳೆ ಹಿನ್ನೆಲೆ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರು ಬಿಡುಗಡೆಯಾಗಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಜಾನುವಾರುಗಳಿಗೆ ನೀರು ಕುಡಿಸಲು ಹೋಗಿ ಇಬ್ಬರು ಯುವಕರು ನೀರು ಪಾಲಾಗಿದ್ದಾರೆ. ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ಮಾಚನೂರ್ ಬಳಿ ಘಟನೆ ನಡೆದಿದೆ. ಮಾಚನೂರು ಗ್ರಾಮದ ಇಪ್ಪತ್ತು ವರ್ಷದ ಸಿದ್ದಪ್ಪ ಹಾಗೂ ಹದಿನೆಂಟು ವರ್ಷದ ರಮೇಶ್ ನೀರು ಪಾಲಾಗಿದ್ದಾರೆ. ಬೆಳಗ್ಗೆ ಇಬ್ಬರು ಜಾನುವಾರುಗಳನ್ನ ಮೇಯಿಸೋದಕ್ಕೆ ಹೋಗಿದ್ರು. ಇದೇ ವೇಳೆ ನದಿಯಲ್ಲಿ ಜಾನುವಾರುಗಳಿಗೆ ನೀರು ಕುಡಿಸಲು ಹೋಗಿದ್ದಾರೆ. ಆಗ ಕಾಲು ಜಾರಿ ಭೀಮಾ ನದಿಯಲ್ಲಿ ಬಿದ್ದು ಯುವಕರು ಸಾವಿಗೀಡಾಗಿದ್ದಾರೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಭಾರೀ ಮಳೆ ಹಿನ್ನೆಲೆ ಘಟಪ್ರಭಾ ನದಿ ನೀರಿನ ಮಟ್ಟದಲ್ಲಿ ಭಾರೀ ಏರಿಕೆ ಕಂಡಿದೆ. ಪರಿಣಾಮ ಹುಕ್ಕೇರಿ ತಾಲೂಕಿನ ಹೊನ್ನೂರು ಗ್ರಾಮದ ವಿಠ್ಠಲ ದೇವಸ್ಥಾನ ಜಲಾವೃತ ಆಗಿದೆ. ಮೇ ಹಾಗೂ ಜೂನ್ ತಿಂಗಳಲ್ಲಿ ಮಾತ್ರ ಭಕ್ತರಿಗೆ ದರ್ಶನಕ್ಕೆ ಅವಕಾಶವಿರುವ ದೇವಸ್ಥಾನ ಜಲಾವೃತವಾಗಿದ್ದು ಭಕ್ತರಿಗೆ ನಿರಾಸೆ ಆಗ್ತಾ ಇದೆ. ಮತ್ತೊಂದೆಡೆ ಘಟಪ್ರಭಾ ನದಿ ಸೇರಿದಂತೆ ಬೆಳಗಾವಿ ಜಿಲ್ಲೆಯ ಸಪ್ತ ನದಿ ತೀರಗಳಲ್ಲಿ ಪ್ರವಾಹದ ಆತಂಕ ಉಂಟಾಗಿದ್ದು ಜನರು ಭಯದಲ್ಲಿ ಜೀವನ ಸಾಗಿಸುವಂತಾಗಿದೆ. ಉಡುಪಿಯಲ್ಲಿ ಆಟೋ ಚಾಲಕರ ಸಂಘರ್ಷ ತಾರಕಕ್ಕೇರಿದೆ. ವಲಯ ಒಂದು ಮತ್ತು ವಲಯ ಎರಡರ ನಡುವೆ ಗಡಿ ಸಮಸ್ಯೆ ಉಂಟಾಗಿದೆ. ಪದೇ ಪದೇ ಚಾಲಕರು ಹೊಡೆದಾಡಿಕೊಳ್ತಾ ಇದ್ದಾರೆ. ಇದೀಗ ರಿಕ್ಷಾ ಚಾಲಕರು ಬಾಡಿಗೆ ನಿಲ್ಲಿಸಿ ಹೋರಾಟವನ್ನ ಆರಂಭಿಸಿದ್ದಾರೆ. ಹಲ್ಲೆ ಪ್ರಕರಣ ಸಂಬಂಧ ಎರಡು ತಂಡಗಳ ನಡುವೆ ಗಲಾಟೆ ತಾರಕಕ್ಕೇರಿದ್ದು ಪೊಲೀಸ್ ಮೆ ಠಾಣೆಯ ಮೆಟ್ಟಿಲೇರಿದ್ದಾರೆ. ಉಡುಪಿ ಎಸ್ಪಿ ಕಚೇರಿ ಮುಂದೆ ಸಾವಿರಾರು ಚಾಲಕರು ಜಮಾವಣೆಯಾಗಿದ್ದು, ಆಟೋ ಸ್ಟ್ಯಾಂಡ್ ವಿಚಾರದಲ್ಲಿ ಕಳೆದೆರಡು ವರ್ಷದಿಂದ ನಡೀತಾ ಇರುವ ಜಟಾಪಟಿ ಈಗ ತಾರಕಕ್ಕೇರಿದೆ. ಪ್ರಸಾದ್ ಮತ್ತು ರಘುನಂದನ್ ಎಂಬುವವರು ಹದಿನೈದಕ್ಕೂ ಹೆಚ್ಚು ಆಟೋ ಚಾಲಕರ ಮೇಲೆ ಕೇಸ್ ದಾಖಲಿಸಿದ್ದಾರೆ. ಒಂದು ನಿಲ್ದಾಣದಲ್ಲಿ ಐದು ಆಟೋಗಳಿಗೆ ಅವಕಾಶ ನೀಡಿದ್ದು, ಈ ವೇಳೆ ಗಲಾಟೆ ಮಾಡಿ ತುಳಿದು ಹಲ್ಲೆ ಮಾಡಿ ಸ್ಕ್ರೂ ಡ್ರೈವರ್ನಿಂದ ಚುಚ್ಚೋದಕ್ಕೆ ಯತ್ನಿಸಿದ ಆರೋಪ ಕೇಳಿಬಂದಿದೆ. ಇತ್ತೀಚೆಗೆ ಡ್ರಗ್ ಕೇಸ್ನಲ್ಲಿ ಆರೋಪಿಯಾಗಿದ್ದ ಸಿಂಗಲ್ ಮಂಗ್ಲಿ ಸಿಂಗರ್ ಆಗಿರುವಂತಹ ಮಂಗ್ಲಿ ವಿಜಯಪುರದಲ್ಲಿ ನಡೆದ ದೇವಿ ಕಾರ್ಯಕ್ರಮದಲ್ಲಿ ಕುಣಿದು ಕುಪ್ಪಳಿಸಿದ್ದಾರೆ. ತಿಕೋಟ ತಾಲೂಕಿನ ಸೋಮದೇವರಹಟ್ಟಿ ತಾಂಡದಲ್ಲಿ ನಡೆದಂತಹ ದುರ್ಗಾದೇವಿ ಜಾತ್ರೆಯಲ್ಲಿ ಪಾಲ್ಗೊಂಡ ಸಿಂಗರ್ ಮಂಗ್ಲಿ ಹಾಡುಗಳನ್ನ ಹಾಡಿ ಜನರನ್ನ ರಂಜಿಸಿದ್ರು. ಹಾಡಿನ ಜೊತೆಗೆ ಹೆಜ್ಜೆ ಹಾಕಿದ ಪ್ರೇಕ್ಷಕ ಸಂತಸ ದುಪ್ಪಟ್ಟುಗೊಳಿಸಿದ್ದಾರೆ. ಮಂಗ್ಲಿ ಜೊತೆಗೆ ಬಂಜಾರ ಗುರುಗಳಾದ ಜುಗುನು ಮಹಾರಾಜ್ ಸಹ ಹೆಜ್ಜೆ ಹಾಕಿ ಗಮನ ಸೆಳೆದ್ರು.
ಇದು Asianet news network ಪ್ರಸ್ತುತಿ.